Chandan Shetty ಮತ್ತು ನಿವೇದಿತಾ ಡೈವರ್ಸ್ ಆದಮೇಲೆ ಅವರಿಬ್ಬರ ಬಗೆಗಿನ ಚರ್ಚೆ ಸಾಕಷ್ಟು ರೀತಿಯಾಗಿ ನಡೆದಿದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದು ಅವರ ವೈಯಕ್ತಿಕ ವಿಚಾರ ಆಗಿದ್ರು ಕೂಡ ಅವರು ಸೆಲೆಬ್ರಿಟಿ ಆದಂಥ ಕಾರಣಕ್ಕೆ ಆಗಿರ್ಬೋದು, ಯಾಕಾಗಿರ್ಬೋದು, ಹೇಗಾಗಿರ್ಬೋದು, ಈಗ ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರು ಹೇಗಿದ್ದಾರೆ, ಇವರು ಹೇಗಿದ್ದಾರೆ, ಈ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಹೌದು, ಅದರಲ್ಲೂ ನಿವೇದಿತಾ ಸಿಕ್ಕಾಪಟ್ಟೆ ಬೋಲ್ಡ್ ಹುಡುಗಿ ಆಗಿದ್ದು ಆಕೆಯ ಇತ್ತೀಚಿನ ವಿಡಿಯೋ, ಫೋಟೋಸ್, ರೀಲ್ಸ್ ಇದೆಲ್ಲವೂ ಕೂಡ ಟ್ರೋಲ್ ಆಗ್ತಾ ಇರೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಸೆಲೆಬ್ರಿಟಿಗಳ ಮನೆಯಲ್ಲಿ ಒಂದು ಚಿಕ್ಕದಾದ ವಿಚಾರ ಆಯಿತು ಅಂದ್ರೂ ಕೂಡ ಅದು ಎಷ್ಟು ಬೇಗ ಇಡೀ ಸೋಷಿಯಲ್ ಮೀಡಿಯಾ ತುಂಬ ಹಬ್ಬಿಡುತ್ತೆ ಅಂದರೆ ಮತ್ತು ಆ ಸುದ್ದಿ ಮನೆ ಮನೆಗಳಿಗೂ ಕೂಡ ತಲುಪು ಹೋಗುತ್ತೆ. ಇದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ Niveditha Gowda ತಂದೆ ತಾಯಿಗೆ ಸಂಬಂಧಪಟ್ಟಂತ ವಿಚಾರವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಅದಲ್ಲದೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಾ ಇದೆ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವರಿಬ್ಬರ ಡೈವರ್ಸ್ ನಂತರ ಅವರ ಫ್ಯಾಮಿಲಿಯಲ್ಲೂ ಕೂಡ ಒಂದಷ್ಟು ರೀತಿಯಾದಂಥ ಬದಲಾವಣೆ ಆಗ್ತಾ ಇದೆ. ಸಮಾಜ ಇನ್ಮೇಲೆ ಹಿಂಗೇನೆ ಮುಂದೆ ಮುಂದೆ ಹೋಗ್ತಾ ಹೀಗೆ ಆಗುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಂಥದ್ದೇನಾಗೋಯ್ತು? ಅವರ ಫ್ಯಾಮಿಲಿಯಲ್ಲಿ ಯಾಕೆ ಇಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ? ಮತ್ತೆ ಮತ್ತೆ ನಿವೇದಿತಾ ಫ್ಯಾಮಿಲಿ ಯಾಕೆ ಟ್ರೆಂಡಿಂಗ್ನಲ್ಲಿ ಯಾವಾಗಲೂ ವೈರಲ್ ಆಗ್ತಾ ಇರುತ್ತೆ? ಇದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಹೌದು, ನಿವೇದಿತಾಳನ್ನ ನೋಡಿದಾಗ ಕೆಲವರು ಅವರ ತಾಯಿಯನ್ನ ಬೈಕೊಳ್ಳೋದು ಕಾಮನ್ ಆಗಿದೆ. ನಿವೇದಿತಾ ಮಾತ್ರ ಅಲ್ಲ, ಯಾವುದೇ ಹುಡುಗಿ ತಪ್ಪು ಮಾಡಿದ್ರು ಕೂಡ ಎಲ್ಲರೂ ಕೂಡ ಅವರ ತಾಯಿಗೇನೆ ಬೈಯೋದು. ಕಾರಣ ಅದು ಯಾವ ರೀತಿಯಾದಂಥ ಸಂಸ್ಕಾರವನ್ನ ಕೊಟ್ಟು ಬೆಳೆಸಿದ್ದೀರಾ, ಅದೇನು ಅಂತ ಮಗಳಿಗೆ ಬುದ್ಧಿ ಹೇಳಿದ್ದೀರಾ, ನೀವೇನಾದ್ರೂ ಬುದ್ಧಿ ಹೇಳಬೇಕು ಅಲ್ವಾ, ತಂದೆ ತಾಯಿ ಹೀಗಾದ್ರೆ ಹೇಗೆ ಅಂತ ಕೆಲವರು ಹೇಳ್ತಾರೆ. ಸೊ ಇಲ್ಲಾಗಿರೋದು ಕೂಡ ಅದೇನೆ, ನಿವೇದಿತಾನೇ ಪಾಶ್ ಅಂದ್ರೆ ನಿವೇದಿತಾ ಅವರ ತಾಯಿ ಅದಕ್ಕಿಂತ ಪಾಶ್. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಒಂದೊಂದ್ಸತಿ ಇದು ನಿವೇದಿತಾನ ಅಥವಾ ನಿವೇದಿತಾ ಅವರ ಅಮ್ಮನ ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ ಕೆಲವು ರೀಲ್ಸ್ಗಳನ್ನು ನೋಡಿದಾಗ. ಯಾಕಂದ್ರೆ ನಿವೇದಿತಾ ಅವರ ತಾಯಿ ಕೂಡ ಸಿಕ್ಕಾಪಟ್ಟೆ ರೀಲ್ಸನ್ನ ಮಾಡ್ತಾರೆ, ಎಲ್ಲ ತರದ ಬಟ್ಟೆಗಳನ್ನ ಹಾಕ್ತಾರೆ. ಆ ಕಾರಣಕ್ಕಾಗಿ ನಿವೇದಿತಾ ತಾಯಿ ಕೂಡ ಟ್ರೆಂಡಿಂಗ್ನಲ್ಲೇ ಇರ್ತಾರೆ. ನೋಡೋದಕ್ಕೆ ವಯಸ್ಸಾಗಿರೋರ್ ತರ ಅನ್ಸೋದಿಲ್ಲ ಅಂತ ಕೆಲವು ಪಡ್ಡೆ ಹುಡುಗರು ಕಾಲೆಳೆಯೋದು ಕೂಡ ಇದೆ. ಸೊ ಇದೀಗ ಜಾಲಿ ಮೂಡ್ನಲ್ಲಿರುವ ನಿವೇದಿತಾ ದೇಶ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ. ಶ್ರೀಲಂಕಾ, ದುಬೈ ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತಾ ಇರೋದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಅದೇ ರೀತಿ ನಿವೇದಿತಾ ಅವರು ತಮ್ಮ ತಾಯಿಯನ್ನ ಕರ್ಕೊಂಡು ಟ್ರಿಪ್ ಹೋಗಿರೋದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ತಾಯಿ ಮತ್ತು ಮಗಳು ಇಬ್ಬರನ್ನು ಕೂಡ ನೋಡಬಹುದು ನೀವು. ಇದರಲ್ಲಿ ಆನೆಯೊಂದಕ್ಕೆ ಸ್ನಾನ ಮಾಡಿಸಿ ಎಂಜಾಯ್ ಮಾಡ್ತಾ ಇರುವಂತ ವಿಡಿಯೋ ಇದಾಗಿದೆ. ಹೌದು, ತಾಯಿ ಮತ್ತು ಮಗಳು ಇಬ್ರು ಒಂದೇ ಆನೆಯನ್ನ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸಿ ಅದನ್ನ ರೀಲ್ಸ್ ಮಾಡಿಸಿ ರೀಲ್ಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರೋದು ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನ್ ವೈರಲ್ ಆಗಿದೆ ಅಂದ್ರೆ, ಡೈವರ್ಸ್ ಆದಮೇಲೆ ನಿವೇದಿತಾ ಸಿಕ್ಕಾಪಟ್ಟೆ ಫ್ರೀ ಆಗಿದ್ದಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾವ ಟೈಮಿಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಬರ್ಬೋದು, ಯಾವ ಥರ ಬಟ್ಟೆ ಬೇಕಾದರೂ ಹಾಕೋಬೋದು, ಪೋಸ್ ಬೇಕಾದರೂ ಕೊಡ್ಬೋದು, ಯಾರ ಜೊತೆಗೆ ಬೇಕಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಆದರೆ ನಿವೇದಿತಾ ತಾಯಿಗೆ ಇಷ್ಟು ದಿನ ಅವರ ಗಂಡ ಇದ್ದ ಕಾರಣ ಎಕ್ಸ್ಪೋಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಈಗ ನಿವೇದಿತಾ ಕೂಡ ಮನೆಗೆ ಹೋಗಿ ಕೂತಿರೋದ್ರಿಂದ ತಾಯಿ ಕೂಡ ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾರೆ. ತಾಯಿ ಮಗಳು ಇಬ್ಬರು ಜೋಡಿಯಾಗಿ ಬೇರೆ ಬೇರೆ ಕಡೆ ಓಡಾಡೋದು ಮತ್ತು ಎಲ್ಲ ಫೋಟೋಸ್ಗಳನ್ನು, ರೀಲ್ಸ್ಗಳನ್ನು, ವಿಡಿಯೋಸ್ಗಳನ್ನು ನಿವೇದಿತಾ ಅವರು ಸಿಕ್ಕಾಪಟ್ಟೆ ಸೆಕ್ಸಿಯಾಗಿ ಹಾಟ್ ಫೋಟೋಗಳನ್ನು ನಿವೇದಿತಾ ಅವರ ತಾಯಿನೇ ತೆಗೆಯೋದು, ಫೋಟೋಗ್ರಾಫರ್ ಕೂಡ ಅವರೇ ಅನ್ನುವಂಥ ಸುದ್ದಿ ಇದೀಗ ಗೊತ್ತಾಗ್ತಾ ಇದೆ. ಸೊ ಇದನ್ನ ನೋಡಿದವರು ತುಂಬಾ ಜನ ನಿವೇದಿತಾ ತಾಯಿ ಮತ್ತು ತಂದೆ ಕೂಡ ಡೈವರ್ಸ್ ಆಗಿದೆ, ಅದಕ್ಕೆ ಅಮ್ಮ ಮಗಳಿಬ್ರು ಕೂಡ ದೇಶ ವಿದೇಶವನ್ನ ಈ ತರ ಸುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು, ನಿವೇದಿತಾ ಅವರ ತಾಯಿಗೆ ನಿವೇದಿತಾ ಅವರ ತಂದೆಗೆ ಡೈವರ್ಸ್ ಆಗಿದೆ, ಇಬ್ರು ಡೈವರ್ಸ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಅವರ ತಾಯಿನೂ ಕೂಡ ಈಗ ಫ್ರೀ ಬರ್ಡ್ ಆಗಿದ್ದಾರೆ. ಕೊನೆಗೂ ಗಂಡ ಬಿಟ್ಟ ಮಗಳು, ಗಂಡ ಬಿಟ್ಟ ತಾಯಿ ಇಬ್ರು ಕೂಡ ಒಟ್ಟಿಗೆ ಸೇರ್ಕೊಂಡು ಎಲ್ಲಾ ಕಡೆ ಸುತ್ತಾಡ್ಕೊಂಡು ತುಂಬಾ ಚೆನ್ನಾಗಿ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ತರದ ತಾಯಿ ಮಗಳು ಇರಬೇಕು. ಇತ್ತೀಚಿನ ಹೆಣ್ಣುಮಕ್ಕಳು ಇದನ್ನೆಲ್ಲ ನೋಡಿ ಕಲಿಬೇಕು. ಗಂಡ ಬಿಟ್ಟು ಹೋದ ಅನ್ನೋ ಕಾರಣಕ್ಕೆ, ಗಂಡ ಕೈಕೊಟ್ಟ ಅನ್ನೋ ಕಾರಣಕ್ಕೆ ಯಾವುದೋ ಮೂಲೆಯಲ್ಲಿ ಕುತ್ಕೋಬಾರ್ದು. ಹೆಣ್ಮಕ್ಳು ಎಲ್ಲಾ ಕಡೆ ಟ್ರಿಪ್ ಹೋಗ್ಬೇಕು, ಎಂಜಾಯ್ ಮಾಡ್ಬೇಕು. ಡೈವರ್ಸ್ ಅನ್ನೋದು ಒಂದು ಕಾಮನ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗೆ ನೋಡ್ಬೇಕು ಅಂದ್ರೆ Niveditha Gowda ಅವರ ತಾಯಿ ಮತ್ತು ತಂದೆ ಡೈವರ್ಸ್ ಆಗಿಲ್ಲ. ಅವರು ಗಂಡ ಹೆಂಡತಿ ಇಬ್ರು ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಆದ್ರೆ ನಿವೇದಿತಾ ಜೊತೆಗೆ ತಾಯಿ ಕೂಡ ಟ್ರಿಪ್ ಹೋಗಿರೋದ್ರಿಂದ ನೀವು ಗಂಡನ್ ಬಿಟ್ರಿ ಅಂತ ಕಾಣುತ್ತೆ, ಇನ್ನೇನ್ ಒಳ್ಳೇದೇ ಆಯ್ತಲ್ಲ, ಇಬ್ರು ಗಂಡನ್ ಬಿಟ್ಟಿದ್ದೀರಾ, ಏನೋ ದೇಶ ದೇಶ ಸುತ್ತಿ ಅಂತ ಕೆಲವರು ಕಮೆಂಟ್ ಹಾಕ್ತಾ ಇದ್ದಾರೆ. ಆನೆಯನ್ನ ತೊಳಿತಾ ಇದ್ದಂತಹ ರೀಲ್ಸ್ಗೆ ಸಿಕ್ಕಾಪಟ್ಟೆ ಜನ ಸಿಕ್ಕಾಪಟ್ಟೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಕರೆಕ್ಟ್ ಆಗಿದೆ ನಿಮ್ ಜೋಡಿ, ನೀವು ಕೂಡ ಗಂಡನ್ ಬಿಟ್ಟಿದ್ದೀರಾ ಅಂತ ಟ್ರೋಲ್ಸ್ಗಳನ್ನ ಮಾಡಿಕೊಂಡು ಕಮೆಂಟ್ಸ್ಗಳನ್ನ ಹಾಕೊಂಡು ಕೆಲವರು ನಿವೇದಿತಾ ಅವರ ತಂದೆ ತಾಯಿಗೆ ಡೈವರ್ಸ್ ಆಯ್ತು, ಮುಗ್ದೇ ಹೋಯ್ತು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಅಂಥದ್ದೇನೂ ಆಗಿಲ್ಲ. ಫ್ಯಾಮಿಲಿಯವರು ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿದ್ದಾರೆ, ಎಲ್ಲವನ್ನ ಕೂಡ ಬಹಳ ಸಲೀಸಾಗಿ ತುಂಬಾ ಆರಾಮಾಗಿ ಯೋಚನೆ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಅವರ ಫ್ಯಾಮಿಲಿಯವರು ಕಾಂಪ್ಲಿಕೇಟೆಡ್ ಅಂತ ಅನ್ಸೋದಿಲ್ಲ, ಎಲ್ಲವನ್ನ ಸಿಂಪ್ಲಿಫೈ ಮಾಡ್ಕೊಂಡಿದ್ದಾರೆ. ಅಪ್ಪ ಕೂಡ ಅವರ ಪಾಡಿಗೆ ಅವರು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಾಯಿ ಕೂಡ ಬೋಲ್ಡ್ ಆಗಿದ್ದಾರೆ, ಮಗನೂ ಕೂಡ ಬೋಲ್ಡ್ ಆಗಿದ್ದಾರೆ, ಮಗಳೂ ಕೂಡ ಬೋಲ್ಡ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲವನ್ನ ಕೂಡ ಸಿಂಪಲ್ ಆಗಿ ತೆಗೆದುಕೊಳ್ತಾರೆ. ಕೆಲವು ಫ್ಯಾಮಿಲಿಯವರು ಹಾಗೇನೆ ಇರ್ತಾರೆ. ಏನೇ ಆದ್ರೂ ಕೂಡ ತುಂಬಾ ಚಿಲ್ ಮಾಡ್ಕೊಂಡು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ನಿವೇದಿತಾ ಅವರ ಫ್ಯಾಮಿಲಿಯದ್ದು ಕೂಡ ಇದೇ ರೀತಿಯದ್ದಾಗಿದೆ. ಬಟ್ ನೆಟ್ಟಿಗರು ಯಾವುದೇ ರೀತಿಯಾದಂಥ ಒಂದು ಕಮೆಂಟನ್ನು ಯಾವುದೋ ರೀತಿಯಾಗಿ ಹಾಕ್ಬಿಡ್ತಾರೆ, ಆ ಕಮೆಂಟು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡುತ್ತೆ. ಕೊನೆಗೆ ಅದನ್ನ ಟ್ರೋಲ್ ಮಾಡ್ತಾರೆ, ಜನ ಕೂಡ ಅದನ್ನ ನಂಬಿಡ್ತಾರೆ. ಆದ್ರೆ ತಾಯಿ ಮತ್ತು ಮಗಳ ಬಾಂಧವ್ಯವನ್ನ ನೋಡಿ ಇನ್ ಕೆಲವರು ಖುಷಿ ಪಡ್ತಾ ಇದ್ದಾರೆ. ಮಗಳು ಕಷ್ಟದಲ್ಲಿದ್ದಾಗ ಧೈರ್ಯ ಹೇಳಬೇಕು, ಅದನ್ನ ಬಿಟ್ಟು ಡೈವರ್ಸ್ ಆಯ್ತು, ಗಂಡನ್ ಬಿಟ್ಟು ಹೋದ್ಲು ಅಂತ ತಂದೆ ತಾಯಿ ಮಗಳನ್ನ ಮಾತ್ ಬಿಡೋದು, ಮಗಳನ್ನ ಹೊರಗಡೆ ಹಾಕೋದು, ಇವೆಲ್ಲ ಮಾಡಿದ್ರೆ ಮಾರಲ್ ಸಪೋರ್ಟ್ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಸಿಗೋದಿಲ್ಲ. ನಿವೇದಿತಾ ತಂದೆ ತಾಯಿ ಕರೆಕ್ಟ್ ಆಗಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.